ಆತ್ಮೀಯ ಸ್ನೇಹಿತರೆ, ನಾವು ಮಣ್ಣೆತ್ತಿನ ಅಮಾವಾಸ್ಯೆ ದಿನದಂದು ಮಣ್ಣೆತ್ತು ಹೇಗೆ ಮಾಡುವುದಂತ ಕಲಿಸ್ಕೊಡ್ತೀನಿ, ಬನ್ನಿ. ಮೃದುವಾದ ಮಣ್ಣನ್ನು ತೆಗೆದುಕೊಂಡು ಎತ್ತು ಮಾಡುವುದು ಉಪಯುಕ್ತ. ಫಸ್ಟ್ ನೀವೆಲ್ಲ ಏನು ಮಾಡಬೇಕಪ್ಪ ಅಂದರೆ, ಮಣ್ಣನ್ನು ತೆಗೆದು ನಾದಿಕೊಂಡು ನೀವೇ ಸ್ವಂತ ನಿಮ್ಮ ಕೈಯಾರೆ ಎತ್ತು ತಯಾರಿಸಲು ಪ್ರಯತ್ನಿಸಬೇಕು. ಈ ರೀತಿ ಮಾಡುವುದರಿಂದ ಮಣ್ಣಿನ ಕಲೆ ನಿಮಗೆ ಕರಗತವಾಗುತ್ತದೆ. ಗುರುಜಿ, ಹೆಂಗ್ ಗುರುಜಿ ಹೆಂಗ್ ನಗ್ತೀಯಾ ನಿಂದ ಸ್ಟ್ಯಾಂಡ್ ಗುರುಜಿ. ಆದಷ್ಟು ಕಾಲು ದಪ್ಪವಿರುವಂತೆ ಮಾಡಿಕೊಳ್ಳಿ. ದಪ್ಪ ಇರುವುದರಿಂದ ಎತ್ತಿನ ಕಾಲು ಸದೃಢವಾಗಿರುತ್ತವೆ. ನೆಲಕ್ಕೆ ಇಟ್ಟು ಸಮತಟ್ಟನ್ನು ಕಾಯ್ದುಕೊಳ್ಳಿ. ಯಾವ ಕಾಲು ಹೈಟ್ ಇದೆ, ಯಾವ ಕಾಲು ನುಣುಪಾಗಿದೆ.
ಇದಕ್ಕೆ ದುಬ್ಬವನ್ನು ಇಡಬೇಕು. ಒಂದು ಸ್ವಲ್ಪ ಪ್ರಮಾಣದ ಮಣ್ಣನ್ನು ತೆಗೆದುಕೊಂಡು ಮೇಲೆ ಈ ರೀತಿ ನೊಗ, ಇದನ್ನು ನೊಗ ಕೊಡಲು ಮಾಡ್ತಕ್ಕಂಥ ದುಬ್ಬ. ಆ ದೇವರು ಎಷ್ಟು ವಿಸ್ಮಯಕಾರಿ ನೋಡಿ. ಎಲ್ಲ ಪ್ರಾಣಿಗಳು ಮನುಷ್ಯನಿಂದ ಸಾಗಾಣಿಕೆ ಸಾಕುವುದಕ್ಕೆ ಇದು ಅನುಕೂಲಕರವಾಗಿ ಅದನ್ನು ಕೃಷಿ ಕ್ಷೇತ್ರಕ್ಕೆ ಬಳಸಿಕೊಳ್ಳುತ್ತಿರುವುದು ವಿಸ್ಮಯದಾಯಕ. ಕೊನೆಗೆ ಇದಕ್ಕೆ ಸಣ್ಣ ಪ್ರಮಾಣದ ಬಾಲವನ್ನು ಮಾಡ್ತಿದ್ದೀನಿ. ಇಷ್ಟಿದ್ರೆ ಸಾಕು ಬಾಲ. ಇದನ್ನು ಈ ರೀತಿ ಶೇಪಿನ ಹಿಡಿದು ಇದಕ್ಕೆ ಅಂಟಿಸಿ ಬಿಡಬೇಕು.
ಇವಾಗ ಮಾಡಕತ್ತೇನು?
ಹ್ಞೂ ಮಾತಾಡಬೇಡ. ನೀವು ಮಾಡಿದ್ರಾ ಎತ್ತ?
ನಮ್ಮ ಅಣ್ಣ ಮಾಡಿಕೊಟ್ಟ.
ಹೌದಾ?
ನೀನು ಇವಾಗ ಮಾಡ ಎತ್ತು.
ಹಾಗೆ ಹಾಗೆ.
ಕೋ ನಮ್ಮಣ್ಣ ಕೊಡ ಹಿಂಗೆ ಮಾಡ್ಬಿಟ್ಟ.
ಹೌದಾ? ನಮಗೆ ಹಂಗೆ ಮಾಡಕ್ಕೆ ಬರಲ್ಲವ, ನಮಗೆ ಬರೋದೇ ಹಿಂಗೆ.
ಹ್ಞೂ.
ಕೊನೆಗೆ ಸಣ್ಣ ಪ್ರಮಾಣದ ಎರಡು ಕಣ್ಣುಗಳನ್ನು ಇಡಿ. ಕಣ್ಣುಗಳನ್ನು ಜೋಳ ಜೋಳದ ಮೂಲಕನೇ ಇಡಬಹುದು, ಇಲ್ಲವೇ ಮಣ್ಣಿನ ಎರಡು ಕಣ್ಣುಗಳನ್ನೇ ಮಾಡಬಹುದು. ಇಷ್ಟೇ ಫ್ರೆಂಡ್ಸ್, ಹೇಗೆ ಎತ್ತುಗಳನ್ನು ತಯಾರಿಸುವುದು ಅಂತ ನಿಮಗೆ ಗೊತ್ತಾಯಿತು. ಇದೇ ರೀತಿ ನೀವು ಪ್ರಯತ್ನಿಸಿ ಎತ್ತುಗಳನ್ನು ತಯಾರು ಮಾಡಿ ಮತ್ತು ಮಣ್ಣಿನಿಂದ ವಿವಿಧ ಕಲೆಗಳನ್ನು ಮಾಡಿ. Virupakshappa Palled YouTube channel subscribe ಮಾಡಿ, ಶೇರ್ ಮಾಡಿ.